ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಹಿಂದಿನ ಉಪನ್ಯಾಸದಿಂದ ಮುಂದುವರಿದ ಭಗವದ್ಭಕ್ತನ ಕುರಿತಾದ ವಿವರಣೆ ಹೊಂದಿರುವ 92ನೆಯ ಉಪನ್ಯಾಸಕ್ಕೆ ಸ್ವಾಗತ. ಭಕ್ತನು ದ್ವಂದ್ವಗಳನ್ನು ಮೀರಿರುತ್ತಾನೆಂದು ಹೇಳಿತ್ತಷ್ಟೇ, ಅದಕ್ಕೆ ಈ ಮುಂದಿನ ಶ್ಲೋಕದ ಅರ್ಥವು ಸೇರಿರುತ್ತದೆ. ತುಲ್ಯ ನಿಂದಾ ಸ್ತುತಿರ್ಮೌನಿ ಸಂತುಷ್ಟೋ ಏನ ಕೇನಚಿತ್ ಅನಿಕೇತ ಸ್ಥಿರಮತಿರ್ಭಕ್ತಿಮಾನ್ ಮೇ ಪ್ರಿಯೋ ನರಃ. ಮನುಷ್ಯನು ಮಿಕ್ಕ ಎಲ್ಲ ದ್ವಂದ್ವಗಳನ್ನು ಮೀರಿದ್ದರೂ ನಿಂದಾ ಸ್ತುತಿಗಳನ್ನು ಲೆಕ್ಕಿಸದಿರುವುದು ಕಷ್ಟ. ಹೇಗಾದರೂ ತನ್ನ ಹೆಸರು ಉಳಿಯಬೇಕೆಂದು ಹವಣಿಸುವುದು ಮನುಷ್ಯ ಸ್ವಭಾವಕ್ಕೆ ಸೇರಿದ್ದು. ತನ್ನನ್ನು ಎಲ್ಲರೂ ಹೊಗಳಬೇಕು, ಯಾರೊಬ್ಬರೂ ನಿಂದಿಸಬಾರದು ಎಂಬುದು ಆಗದ ನಿರೀಕ್ಷಣೆ. ಎಂಥ ಸದ್ಗುಣವಂತನಿಗೂ ನಿಂದೆ ತಪ್ಪದು. ರಾಮ ಕೃಷ್ಣಾದಿಗಳು ಕೂಡ ಲೋಕದ ನಿಂದೆಯು ತಟ್ಟಿರುತ್ತದೆ. ರಾಮ ಕೃಷ್ಣಾದಿಗಳಿಗೆ ಕೂಡ ಲೋಕದ ನಿಂದೆಯು ತಟ್ಟಿರುತ್ತದೆ. ಈ ಕಾಲದಲ್ಲಂತೂ ಪರ ನಿಂದೆ ಪರಸ್ತುತಿಗಳು ಹೆಚ್ಚುತ್ತಲೇ ಇವೆ. ಇರುವ ದೋಷವನ್ನು ಹೇಳುವುದು ನಿಂದೆ, ಇರುವ ಗುಣವನ್ನು ಹೊಗಳುವುದು ಸ್ತುತಿಯಷ್ಟೇ. ಆದರೆ ಈಗ್ಗೆ ಮೃಷಾ ನಿಂದೆ ಮೃಷಾ ಸ್ತುತಿಯೇ ಹೆಚ್ಚಿರುತ್ತದೆ. ಎಂದರೆ ಇಲ್ಲದ ಗುಣವನ್ನು ಒಬ್ಬರಲ್ಲಿ ಆರೋಪಿಸುವುದು, ಇಲ್ಲದ ದೋಷವನ್ನು ಆರೋಪಿಸಿ ನಿಂದಿಸುವುದು ಜನರಿಗೆ ಪದ್ಧತಿಯಾಗುತ್ತಾ ಇದೆ. ತನ್ನಲ್ಲಿರುವ ಅಭಿಮಾನವು ಮತ್ತೊಬ್ಬರ ನಿಂದೆಯಲ್ಲಿ ತೊಡಗುವಂತೆ ಮಾಡುತ್ತದೆ. ಮತ್ತೊಬ್ಬನಿಂದ ಏನೋ ದೊರಕುವುದೆಂಬ ದುರಾಶೆಯು ಸ್ತೋತ್ರದಲ್ಲಿ ತೊಡಗಿಸುತ್ತದೆ. ಮೃಷಾ ನಿಂದಾ ಸ್ತುತಿಗಳಲ್ಲಿ ತೊಡಗುವುದು ಮನುಷ್ಯನ ಮನಸ್ಥಿತಿಯನ್ನು ಬಹಳ ಕೀಳು ಮಟ್ಟಕ್ಕೆ ಇಳಿಸುತ್ತದೆ. ಅಂಥ ನಿಂದಾ ಸ್ತುತಿಗಳಿಗೆ ಕುಗ್ಗುವುದು, ಹಿಗ್ಗುವುದು, ಹೀಗಿರುವುದಂತೂ ಯಾರಿಗೂ ಸರಿಯೇ ಅಲ್ಲ. ಮಹನೀಯರು ಯಾರ ನಿಂದಾ ಸ್ತುತಿಗಳಿಗೂ ಬೆಲೆ ಕೊಡುವುದಿಲ್ಲ.
ವಿವೇಕಾನಂದ ಸ್ವಾಮಿಗಳು ಅಮೆರಿಕಾದಲ್ಲಿದ್ದಾಗ ಅವರನ್ನು ಈ ದೇಶದಲ್ಲಿ ಅನೇಕರು ನಿಂದಿಸಿ ವೃತ್ತಪತ್ರಿಕೆಗಳಿಗೆ ಬರೆಯುತ್ತಿದ್ದರು. ಆ ಪತ್ರಿಕಾ ಭಾಗಗಳನ್ನು ಕೆಲವರು ಸ್ನೇಹಿತರು ಸ್ವಾಮಿಗಳಲ್ಲಿಗೆ ಕಳುಹಿಸಿಕೊಟ್ಟಿದ್ದಕ್ಕೆ, ಇನ್ನು ಮೇಲೆ ಇಂಥ ನಿಂದೆಗಳನ್ನಾಗಲಿ ಸ್ತುತಿಗಳನ್ನಾಗಲಿ ನನಗೆ ಕಳುಹಿಸಬೇಡಿ, ಈ ಲೇಖನಗಳನ್ನು ಬರೆಯುವವರು ಕಾಲಿಗೆ ಒಂದಾಣೆ ಕೊಟ್ಟರೆ ಏನು ಬೇಕಾದರೂ ಬರೆಯುತ್ತಾರೆ ಎಂದು ಉತ್ತರವನ್ನು ಬರೆದರಂತೆ. ಹೀಗೆ ಯಾರಾದರೂ ನಮ್ಮನ್ನು ನಿಂದಿಸಿದರೆ ಅವರ ನಿಂದೆಯು ಸಕಾರಣವಾಗಿದ್ದರೆ ನಮ್ಮ ಲೋಪದೋಷಗಳನ್ನು ತಿದ್ದಿಕೊಳ್ಳಬೇಕು, ಇಲ್ಲದಿದ್ದರೆ ಸುಮ್ಮನಿರಬೇಕು ಎಂಬುದೇ ದೊಡ್ಡವರ ಅಭಿಪ್ರಾಯ. ಹೀಗೆಯೇ ಸ್ತುತಿಯಲ್ಲಿ ಇಲ್ಲದ ಗುಣಗಳಿದ್ದರೆ ಅಂಥ ಗುಣಗಳನ್ನು ನಾವು ಹೇಗಾದರೂ ಸಂಪಾದಿಸಿಕೊಳ್ಳಬೇಕೆಂದು ಪ್ರಯತ್ನಿಸಬೇಕು. ಆ ಗುಣಗಳು ನಮ್ಮಲ್ಲಿದ್ದರೆ ಅವನ್ನು ಅವರು ಹೊಗಳುವುದರಿಂದ ನಮಗೆ ಆದ ಲಾಭವೇನು? ಹೆಚ್ಚಿನ ಸ್ಥಿತಿಗೆ ಹೋಗುವುದಕ್ಕೆ ಪ್ರಯತ್ನಿಸಬೇಕು. ಅದೇ ವಿವೇಕಾನಂದ ಸ್ವಾಮಿಗಳು ಅಮೆರಿಕಾದಿಂದ ಕೀರ್ತಿಯುತರಾಗಿ ಈ ದೇಶಕ್ಕೆ ತಿರುಗಿ ಬಂದಾಗ ಇಲ್ಲಿಯ ಜನರು ಅವರಿಗೆ ಕೊಟ್ಟ ಅಭೂತಪೂರ್ವ ಸ್ವಾಗತವು ಎಂಥವರನ್ನಾದರೂ ತಲೆ ತಿರುಗಿಸುವಂತೆ ಇತ್ತು. ಆದರೆ ಆ ವಿಧವಾದ ಸನ್ಮಾನಗಳಿಂದ ಸ್ವಾಮಿಯವರ ಮನಸ್ಸಿನಲ್ಲಿ ಎಳ್ಳಷ್ಟಾದರೂ ಹೆಮ್ಮೆಯು ಮೊಳೆಯಿತೇ? ಇಲ್ಲ. ಭಗವದ್ಭಕ್ತರು ಯಾರ ನಿಂದಾ ಸ್ತುತಿಗಳಿಗೂ ಸಗ್ಗದೇ ಇರುವುದಕ್ಕೆ ಅವರು ಭಗವಂತನ ಕಡೆಗೆ ತಿರುಗಿರುವುದೇ ಕಾರಣ. ಅವರು ತಾವು ಎಷ್ಟೇ ಕಷ್ಟಗಳನ್ನು ಅನುಭವಿಸುತ್ತಿರಲಿ, ಭಗವಂತನ ಲೀಲೆ ಇದೆಲ್ಲ ಎಂದು ತಿಳಿದು ಆತನು ತಮ್ಮ ವಿಷಯದಲ್ಲಿ ತೃಪ್ತನಾಗಿದ್ದರೆ ಸಾಕೆಂದು ಎಣಿಸುವರು. ಅಪ್ಪಯ್ಯ ದೀಕ್ಷಿತರು ಬರೆದಿರುವ ಶಿವಾನಂದ ಲಹರಿಯಲ್ಲಿ, ದೇವ, ನಾನು ಹೀಗೆ ಬಗೆ ಬಗೆಯಿಂದ ಸಂಸಾರದಲ್ಲಿ ಕಷ್ಟಪಡುತ್ತಿರುವುದು ಯಾರ ಪ್ರೀತಿಗೆ? ಇದು ನಿನ್ನ ತೃಪ್ತಿಗಾದರೆ ಆಗ ನಾನು ಕೃತಕೃತ್ಯನೇ ಸರಿ ಎಂದಿರುತ್ತಾರೆ. ಇದರಂತೆ ತುಳಸಿದಾಸರು, ಶ್ರೀರಾಮನೇ ಇವನು ನನ್ನವನೂ ಎಂದು, ಶ್ರೀರಾಮನೇ ಇವನು ನನ್ನವನು ಎಂದು ಒಂದು ಸಲ ಬಾಯಿಯಲ್ಲಿ ಅನ್ನು, ಅಷ್ಟೇ ಸಾಕು ಎಂದಿರುತ್ತಾರೆ. ಭಕ್ತರಿಗೆ ಭಗವಂತನ ಮೆಚ್ಚುಗೆಯೊಂದಿದ್ದರೆ ಸಾಕು, ಮಿಕ್ಕವರ ನಿಂದಾ ಸ್ತುತಿಗಳಿಗೆ ಅವರು ಎಳ್ಳಷ್ಟು ಬೆಲೆ ಕೊಡುವುದಿಲ್ಲ.
ಮೌನಿಯಾಗಿರುವುದೆಂಬುದು ಭಕ್ತನ ಮತ್ತೊಂದು ಲಕ್ಷಣವು. ಇಲ್ಲಿ ಮೌನವೆಂದರೇನು? ಭಗವತ್ ತತ್ವವನ್ನೇ ಮನನ ಮಾಡುತ್ತಿರುವುದು. ನಮಗೆ ಯಾವುದರಲ್ಲಿ ಬೆಲೆ ಹೆಚ್ಚಾಗಿರುವುದೋ ಅದರ ಮನನವು ನಮ್ಮ ಮನಸ್ಸಿನಲ್ಲಿ ನಡೆದಿರುತ್ತದೆ. ಭಕ್ತರಿಗೆ ಭಗವಂತನ ಮನನವಲ್ಲದೆ ಮತ್ತೆ ಯಾವುದೂ ಇರುವುದಕ್ಕೆ ಕಾರಣವೇ ಇಲ್ಲ. ಏಕೆಂದರೆ ಅವರು ಹೊರಗಿನ ವಿಷಯಗಳ ಮನನಕ್ಕೆ ಮೂಲವಾದ ನಾನು, ನನ್ನದು ಎಂಬಿವನ್ನು ಕಿತ್ತು ಹಾಕಿ ಭಗವಂತನನ್ನೇ ಹೃದಯದಲ್ಲಿ ಇಟ್ಟುಕೊಂಡು ಬಿಟ್ಟಿರುತ್ತಾರೆ. ಸಾಮಾನ್ಯ ಜನರು ವಾಂಗ್ ಮೌನವನ್ನು, ಅಂದರೆ ಮಾತನಾಡದಿರುವ ಮೌನವನ್ನು ಧರಿಸಿದ್ದರೂ ಅವರ ಮನಸ್ಸು ಹೊರಗಿನ ವಿಷಯಗಳ ಮನನದಲ್ಲಿಯೇ ಮುಳುಗಿರುತ್ತದೆ. ಅದು ನಿಜವಾದ ಮೌನ ಅಲ್ಲವೇ ಅಲ್ಲ. ಹೀಗೆ ಭಗವಂತನೇ ಅಕ್ಷರೋಪಾಸಕರಿಗೆ ಸರ್ವಸ್ವವೂ ಆಗಿರುವುದರಿಂದ ಅವರು ವ್ಯವಹಾರದಲ್ಲಿ ಎಷ್ಟು ಸಿಕ್ಕರೆ ಅಷ್ಟರಿಂದಲೇ ತೃಪ್ತರಾಗಿರುತ್ತಾರೆ. ಏನ ಕೇನ ಚಿದಾಚನ್ನೋ ಏನ ಕೇನ ಚಿದಾಶಿತಃ ಯತ್ರ ಕ್ವಚನ ಶಾಯಸ್ಯಾತ್ತಂ ದೇವಾ ಬ್ರಾಹ್ಮಣಂ ವಿದುಹು ಎಂಬಂತೆ ಚಳಿಯನ್ನು ಕಳೆಯುವುದಕ್ಕೆ ಯಾವುದಾದರೊಂದು ಹೊದಿಕೆ, ಹಸಿವನ್ನು ಅಡಗಿಸುವುದಕ್ಕೆ ಯಾವುದಾದರೊಂದು ಆಹಾರ, ನಿದ್ರೆ ಮಾಡುವುದಕ್ಕೆ ಯಾವುದಾದರೊಂದು ಸ್ಥಳ, ಇಷ್ಟು ಸಿಕ್ಕರೆ ಸಾಕು. ಅಷ್ಟರಿಂದಲೇ ತೃಪ್ತರಾಗಿ ಜನರು ರಾಜವೈಭವವಿದ್ದರೂ ಕಾಣದಿರುವ ಮನಸ್ಸಿನ ಉಲ್ಲಾಸವನ್ನು ತೋರಿಸುತ್ತಿರುವುದು ಭಕ್ತರ ಸ್ವಭಾವ. ನನಗೆ ಪರಿಚಿತರಾಗಿದ್ದ ಒಬ್ಬ ಮಹನೀಯರು ಗುರುಕುಲ ವಾಸದಲ್ಲಿದ್ದಾಗ ಊಟದೆಲೆಗಳನ್ನೇ ತಮ್ಮ ಮೈಮೇಲೆ ಹಾಸಿಕೊಂಡು ಯಾವುದೋ ಒಂದು ಮೂಲೆಯಲ್ಲಿ ಒಂದು ದಿನ ಮಲಗಿಕೊಂಡಿದ್ದರೆಂದು, ಅವರ ಗುರುಗಳು ಅಕಸ್ಮಾತ್ತಾಗಿ ಇದನ್ನು ಕಂಡು ತಮ್ಮ ಶಾಲನ್ನೇ ಅವರಿಗೆ ಹೊದಿಸಿ ಹೋಗಿದ್ದರೆಂದು ಇದನ್ನು ಕಂಡವರು ಹೇಳಿದ್ದನ್ನು ಕೇಳಿರುತ್ತೇನೆ. ಭಕ್ತಿಯಿಂದ ತೃಪ್ತರಾಗಿರುವವರಿಗೆ ಮತ್ತೇನು ಬೇಕು? ಪರಮಾತ್ಮನಿಗಾಗಿ ಸರ್ವವನ್ನೂ ತ್ಯಾಗ ಮಾಡಿರುವ ಪರಮಹಂಸ ಪರಿವ್ರಾಜಕರೆಂಬುವರು ಈ ಅಂತಸ್ತಿನವರಾಗಿರುತ್ತಾರೆ. ಅವರು ಅನಿಕೇತರು. ತಮಗಾಗಿ ಗೊತ್ತಾದ ಒಂದು ವಾಸದ ಮನೆ ಎಂಬುದೇ ಇಲ್ಲ. ಕರತಲ ಭಿಕ್ಷರಾಗಿ ತರುತಲ ವಾಸರಾಗಿರುವ ಆ ಮಹನೀಯರ ವೈರಾಗ್ಯವು ಎಷ್ಟು ಪ್ರಶಂಸನೀಯವಾದದ್ದು.
ಶ್ರೀ ಗೌಡಪಾದರವರು ವರ್ಣಿಸಿರುವಂತೆ ಅವರು ಚಲಾಚಲ ನಿಕೇತರು. ಪ್ರಾರಬ್ಧ ವಶದಿಂದ ಬಹಿರ್ಮುಖರಾದಾಗ ಛಲವಾದ ದೇಹವೇ ಅವರ ಮನೆ. ಅಂತರ್ಮುಖರಾಗಿರುವಾಗ ಅಚಲನಾದ ಪರಮಾತ್ಮನೇ ಅವರ ಮನೆ. ಆದ್ದರಿಂದ ಅವರ ಮನಸ್ಸು ಸ್ವಲ್ಪವೂ ಚಂಚಲವಾಗಿರುವುದಿಲ್ಲ. ಏಕೆಂದರೆ ಅವರು ಅಚಲನಾದ ಭಗವಂತನೇ ಪರಮಾರ್ಥವೆಂಬ ನಿಶ್ಚಯದಲ್ಲಿ ನಿಂತು ಆತನ ಭಕ್ತರಾಗಿ ಬಾಳುತ್ತಿರುವರು. ಅಕ್ಷರೋಪಾಸಕರು ಸರ್ವ ತ್ಯಾಗವನ್ನೂ ಮಾಡಿ ಮನೆ ಮಠಗಳಿಲ್ಲದೆ ಸಿಕ್ಕುವಷ್ಟು ಅನ್ನ ಬಟ್ಟೆಗಳಿಂದ ಮಾನಾಪಮಾನ ಸಮಾನರಾಗಿರುವರೆಂದು ವರ್ಣಿಸಿರುವುದನ್ನು ಪಾಶ್ಚಾತ್ಯ ದೃಷ್ಟಿಯ ವಾಸನೆಯುಳ್ಳವರು ಅರ್ಥ ಮಾಡಿಕೊಳ್ಳಲಾರದೆ ಮನೆಯಿಲ್ಲದ ತಿರುಕ ಅಂದರೆ ಹೋಮ್ಲೆಸ್ ಬೆಗರ್ ಎಂದು ತಿರಸ್ಕಾರದ ಮಾತುಗಳನ್ನು ಆಡುವುದುಂಟು. ಜೀವನಕ್ಕೆ ಸಂಪಾದನೆ ಮಾಡಿಕೊಳ್ಳುವ ಮನಸ್ಸಾಗಲಿ ಯೋಗ್ಯತೆಯಾಗಲಿ ಇಲ್ಲದೆ ಮಾನಾಪಮಾನಗಳನ್ನು ಲೆಕ್ಕಿಸದೆ ಭಂಡರಾಗಿ ಸಿಕ್ಕಲ್ಲಿ ತಿರುಗುತ್ತಾ ಯಾರಾದರೂ ಕನಿಕರದಿಂದ ಕೊಟ್ಟ ಹಳಸಲು ಅನ್ನವನ್ನು ಬಟ್ಟೆಯ ಚಿಂದಿಯನ್ನು ಹೊದೆಯುವ ತಿರುಕರನ್ನೂ ಬ್ರಹ್ಮಲೋಕಾಂತವಾದ ಭೋಗಗಳಲ್ಲಿ ಆಶೆಯನ್ನು ತೊರೆದು ಪರಮಾತ್ಮ ತತ್ವವನ್ನೇ ಮನನ ಮಾಡುತ್ತಾ ದ್ವಂದ್ವಾತೀತರಾಗಿರುವ ಬ್ರಹ್ಮನಿಷ್ಠರನ್ನು ಒಂದೇ ಎಂದು ತಿಳಿಯುವ ಈ ಮೌಢ್ಯವನ್ನು ಏನೆಂದು ಕರೆಯಬೇಕು? ಸ್ವಾಮಿ ವಿವೇಕಾನಂದರು ಹೇಳಿರುವಂತೆ ಎಲ್ಲಕ್ಕಿಂತಲೂ ಉತ್ತಮವಾಗಿರುವುದು, ಎಲ್ಲಕ್ಕಿಂತಲೂ ಕೀಳಾಗಿರುವುದು ಅಜ್ಞರಿಗೆ ಒಂದೇ ಆಗಿ ತೋರುವುದು ಸ್ವಾಭಾವಿಕ. ಅಜ್ಞರಿಗೆ ಅದೆಲ್ಲ ಸ್ವಾಭಾವಿಕ. ಬೆಳಕು ಹೆಚ್ಚಿದಂತೆ ನಮ್ಮ ಕಣ್ಣಿನ ನೋಟದ ಶಕ್ತಿಯನ್ನು ಮೀರಿದ ಸ್ಥಿತಿಗೆ ಏರಿರುವಾಗ ನಮಗೆ ಗೋಚರವಾಗದೇ ಹೋಗುವುದು, ದಟ್ಟ ಕತ್ತಲೆ ಇರುವಾಗಲಂತೂ ಏನೂ ಕಾಣದೆ ಹೋಗುವುದು ಸಹಜವಾಗಿದೆ. ಆದರೆ ಪ್ರಕಾಶದ ಪರಾಕಾಷ್ಠೆಯು ತಮಸ್ಸಿನ ಪರಾಕಾಷ್ಠೆಯು ಒಂದೇ ಎಂದು ಬಗೆಯಬಹುದೇ? ಪಶುವಿನಂತೆ ಮಾನಾಪಮಾನಗಳಿಲ್ಲದವನು, ತಿರುಕರಂತೆ ಭಿಕ್ಷುಕರಾಗಿರುವವರು, ದರಿದ್ರರಂತೆ ಹೊಲ ಮನೆ ಇಲ್ಲದವರು ಎಂದು ಆ ಶ್ರೀನಿಕೇತನನಾದ ಭಗವಂತನಲ್ಲಿಯೇ ನಿವಾಸವನ್ನು ಮಾಡಿಕೊಂಡಿರುವ ಮಹಾತ್ಮರನ್ನು ಎಣಿಸುವ ಮೌಢ್ಯವನ್ನು ಏನೆನ್ನಬೇಕು?
ಲೋಕವು ಏನಾದರೂ ಅನ್ನಲಿ, ಈ ಮಹಾತ್ಮರು ಈ ಲೋಕದ ಭೋಗಗಳಿಗೆ ಒಂದಿಷ್ಟು ಆಶೆ ಪಡುವಂತಿಲ್ಲ. ಜನರು ಏನೆಂದಾದರೂ ಹಳೆಯಲಿ, ತಮ್ಮ ಮನೆಯು ಆ ಪರಮಾತ್ಮನೇ, ಈ ಸಂಸಾರವಲ್ಲ ಎಂಬುದನ್ನು ಭಕ್ತರು ಅನುಗಾಲವು ಚಿಂತಿಸುತ್ತಿರುವರು. ಇದುವರೆಗೆ ಅಕ್ಷರೋಪಾಸಕರ ಲಕ್ಷಣವನ್ನು ವಿವರಿಸಿದ್ದಾಯಿತು. ಭಗವತ್ ಚಿಂತನೆಯಿಂದ ಮತ್ತರಾಗಿ, ನಿತ್ಯ ಸುಖಿಗಳಾಗಿ, ನಿತ್ಯ ತೃಪ್ತರಾಗಿ, ಲೋಕಕ್ಕೂ ಕಲ್ಯಾಣವನ್ನು ಉಂಟು ಮಾಡುತ್ತಾ ಸ್ವೈರ ವಿಹಾರಿಗಳಾಗಿರುವ ಈ ಮಹನೀಯರ ಸ್ವಭಾವವು ಆ ಭಗವಂತನ ಅನುಗ್ರಹದಿಂದಲ್ಲದೆ ನಮ್ಮಂಥವರಿಗೆ ಸುಮ್ಮನೆ ದಕ್ಕುವುದಲ್ಲ. ಭಗವಂತನ ಭಕ್ತಿಯಂತಿರಲಿ, ಇಂಥ ಭಗವದ್ಭಕ್ತರ ಸೇವೆಯಾದರೂ ನಮಗೆ ದೊರೆತರೆ ಎಷ್ಟು ಧನ್ಯರಾದೇವು. ಏತು ಧರ್ಮ್ಯಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧಾನ ಮತ್ಪರಮ ಭಕ್ತಾಸ್ತೇತೀವ ಮೇ ಪ್ರಿಯಾಃ. ಮೇಲೆ ವಿವರಿಸಿರುವ ಗುಣಗಳು ಭಕ್ತರಲ್ಲಿ ಸಹಜವಾಗಿರುತ್ತವೆ. ನಾವು ಕ್ಷಿಪ್ತ ಕ್ಲಿಪ್ತ ಕಾಲದಲ್ಲಿ ಭಗವಂತನನ್ನು ಒಂದಿಷ್ಟಾದರೂ ಚಿಂತಿಸುವುದಕ್ಕೆ ಪ್ರಯತ್ನಿಸೋಣ. ಸರ್ವತ್ಯಾಗವನ್ನೂ ಮಾಡುವುದಕ್ಕೆ ಆಗದಿದ್ದರೆ ದಾನ ಧರ್ಮಗಳನ್ನು ಮಾಡುತ್ತಾ ದುರಾಶೆಯನ್ನಾದರೂ ಬಿಡುವುದಕ್ಕೆ ಪ್ರಯತ್ನಿಸೋಣ. ಶ್ರದ್ಧೆಯಿಂದ ಮೇಲೆ ಹೇಳಿದ ಧರ್ಮಗಳನ್ನು ಸೇವಿಸೋಣ. ಈ ಸಾಧನವು ಅವಶ್ಯವಾಗಿ ನಮ್ಮನ್ನು ಅಮೃತತ್ವಕ್ಕೆ ಒಯ್ಯುವುದು. ಸ್ವಲ್ಪ ಸ್ವಲ್ಪವಾಗಿ ಭಗವಂತನ ಕಡೆಗೆ ತಿರುಗೋಣ. ಭಗವಂತನೇ ಬೇಕು ಎಂಬ ಹವಣಿಕೆ ಇಲ್ಲದಿದ್ದರೂ ಭಗವಂತನೂ ಬೇಕು ಎಂದಾದರೂ ನಮ್ಮ ಪಟ್ಟಿಯಲ್ಲಿ ಭಗವಂತನನ್ನು ಸೇರಿಸೋಣ. ನಾವು ನೇರಾಗಿ ಭಗವಂತನನ್ನು ಸೇವಿಸದಿದ್ದರೂ ಭಗವದ್ಭಕ್ತರನ್ನಾದರೂ ಸೇವಿಸೋಣ. ನಾರದರು ಹಿಂದೆ ಶೂದ್ರ ವಂಶದಲ್ಲಿ ಹುಟ್ಟಿದವರಾದರೂ ಋಷಿಗಳ ಸೇವನೆಯಿಂದ ಮುಂದೆ ದೇವರ್ಷಿಯಾಗಿ ಹುಟ್ಟಿ ಪರಮಾತ್ಮನ ಚಿಂತನೆಯಲ್ಲಿಯೇ ಸತತವಾಗಿ ಕಾಲವನ್ನು ಕಳೆಯುವ ಭಾಗ್ಯವನ್ನು ಸಂಪಾದಿಸಿಕೊಂಡರೆಂಬ ಭಾಗವತದ ಕಥೆಯನ್ನು ಸ್ಮರಿಸಿಕೊಳ್ಳೋಣ. ಅಕ್ಷರೋಪಾಸಕರಾದ ಪರಭಕ್ತರಾಗಿದ್ದರೂ ಕೆಳಗಿನ ನಾಲ್ಕನೆಯ ಐದನೆಯ ತರಗತಿಯ ಭಕ್ತರ ಸಾಲಿಗಾದರೂ ನಮ್ಮನ್ನು ಸೇರಿಸೆಂದು ಭಗವಂತನನ್ನು ಶ್ರದ್ಧೆಯಿಂದ ಬೇಡಿಕೊಳ್ಳೋಣ.
ಈ ಭಕ್ತಿ ಸಾಧನೆಗೆ ಧರ್ಮ್ಯಾಮೃತವೆಂದು ಹೆಸರು. ಏಕೆಂದರೆ ಇದು ಪರಮ ಧರ್ಮವು ಅಮೃತತ್ವಕ್ಕೆ ಸಾಧನವೂ ಆಗಿರುತ್ತದೆ. ಈ 12ನೆಯ ಅಧ್ಯಾಯವನ್ನು ನಾವು ಬಾಯಿಗೆ ಕಲಿತುಕೊಳ್ಳಬೇಕು. ಇದರ ಅರ್ಥವನ್ನು ಮನನ ಮಾಡುವ ಅಭ್ಯಾಸವನ್ನು ಇಡಬೇಕು. ಇವುಗಳಲ್ಲಿ ಇರುವ ಧರ್ಮಗಳಲ್ಲಿ ಒಂದೊಂದನ್ನಾದರೂ ಅಭ್ಯಾಸಕ್ಕೆ ಇಟ್ಟುಕೊಳ್ಳುವುದು ಒಳ್ಳೆಯದು. ಭಕ್ತರಾದವರಿಂದ ಈ ಅಧ್ಯಾಯದ ಅರ್ಥವನ್ನು ಶ್ರವಣ ಮಾಡಬೇಕು. ಅದ್ವೇಷ್ಟ ಸರ್ವಭೂತಾನಾಂ ಎಂಬ ಮೊದಲನೆಯ ಗುಣವೊಂದನ್ನು ಸಂಪಾದಿಸುವುದಕ್ಕೆ ಪ್ರಯತ್ನಿಸಿದರೆ ಸಾಕು. ಧರ್ಮರಾಯನು ಹುಡುಗನಾಗಿದ್ದಾಗ ಅಕ್ಷರ ಮಾಲಿಕೆಯನ್ನು ಕಲಿಯುವುದಕ್ಕೆ ಪ್ರಾರಂಭಿಸಿದಾಗ ಅಕಾರವನ್ನು ಚೆನ್ನಾಗಿ ತಿಳಿದುಕೊಂಡು ಮುಂದಿನ ಅಕ್ಷರಕ್ಕೆ ಹೊರಡುತ್ತೇನೆ ಎಂದನಂತೆ. ನಿಜವಾಗಿ ಅಕಾರವು ವಿಷ್ಣುವಾಚಕವು. ಅಕಾರವು ವರ್ಣಗಳಲ್ಲೆಲ್ಲ ವ್ಯಾಪಿಸಿರುವಂತೆ ವಿಷ್ಣುವು ಜಗತ್ತೆಲ್ಲವನ್ನೂ ವ್ಯಾಪಿಸಿರುತ್ತಾನೆ. ಅಕಾರವು ಎಲ್ಲ ವರ್ಣಗಳಿಗೂ ಆದಿಯಾಗಿರುವಂತೆ ಆತನು ಸಕಲಕ್ಕೂ ಆದಿಯಾಗಿರುತ್ತಾನೆ. ಒಂದು ಅಕಾರವನ್ನು ಒಳಹೊಕ್ಕು ವಿಚಾರಿಸಿದರೆ ಎಷ್ಟೊಂದು ಗಂಭೀರವಾದ ಆಶಯವು ತೋರುತ್ತದೆ. ಇದರಂತೆ ಅದ್ವೇಷ್ಟತ್ವ ಎಂಬ ಭಕ್ತ ಧರ್ಮವೊಂದನ್ನು ಅಭ್ಯಾಸ ಮಾಡುವುದಕ್ಕೆ ಹೊರಟರೆ ಸಾಕು. ಕೊಂಡಿಯೊಂದನ್ನು ಹಿಡಿದು ಎಳೆದರೆ ಇಡೀ ಸರಪಳಿಯೇ ಬರುವಂತೆ ಸಾಧನಗಳ ಸರಪಳಿಯೇ ನಮ್ಮ ವಶವಾಗುವುದು. ಈ ಧರ್ಮ್ಯಾಮೃತವನ್ನು ಯಾರು ಪರ್ಯುಪಾಸನೆ ಮಾಡುತ್ತಾರೋ, ಮತ್ತೊಂದರ ಕಡೆಗೆ ಹೋಗದೆ ಎಡೆಬಿಡದೆ ಉಪಾಸನೆ ಮಾಡುತ್ತಾರೋ, ಯಾರು ಭಗವಂತನೇ ಪರಮನೆಂದು ನಂಬಿರುತ್ತಾರೋ ಅವರು ನನಗೆ ಅತಿ ಪ್ರಿಯರು ಎಂದು ಭಗವಂತನು ಹೇಳಿರುತ್ತಾನೆ. ನಾವು ಈ ಸಾಧನವನ್ನು ಮಾಡುವುದಕ್ಕೆ ಪ್ರಯತ್ನಿಸಿದರೆ ಸಾಕು. ಅಷ್ಟರಿಂದಲೇ ಭಗವಂತನು ನಮ್ಮನ್ನು ಭಕ್ತರ ಪಟ್ಟಿಗೆ ಸೇರಿಸಿಕೊಳ್ಳುತ್ತಾನೆ. ಒಬ್ಬನಿಗೆ 4 ಜನ ಮಕ್ಕಳಿದ್ದರು. ಅವರೊಳಗೆ ಒಂದು ಮಗು ಬಹಳ ದುರ್ಬಲವಾಗಿತ್ತು. ನಿಮಗೆ ಯಾರ ಮೇಲೆ ಬಹಳ ಪ್ರೀತಿ ಎಂದು ಯಾರೋ ಕೇಳಿದರು. ಆಗ ಅವನು, ಯಾರ ಮೇಲೇನು, ಎಲ್ಲರ ಮೇಲೂ ಪ್ರೀತಿಯೇ. ಆದರೆ ಈ ಮಗುವನ್ನು ನೋಡಿ ಇದರ ದುರ್ಬಲತೆಯು ನನಗೆ ಎಂದೆಂದಿಗೂ ಕೊರಗನ್ನುಂಟು ಮಾಡಿರುತ್ತದೆ. ಈ ಮಗು ಹೇಗೆ ಬದುಕೀತು, ಇದು ಹೇಗೆ ತನ್ನ ಜೀವನವನ್ನು ಸಾಗಿಸೀತು, ಇದೇ ನನಗೆ ದಿನದಿನದ ಚಿಂತೆ ಎಂದನು.
ಹೀಗೆಯೇ ಭಗವಂತನಿಗೆ ಸಾಧನೆಯಲ್ಲಿ ದುರ್ಬಲರಾದವರ ಮೇಲೆ ಬಹಳ ಕೃಪಾರ್ದ್ರ ದೃಷ್ಟಿಯಿರುತ್ತದೆ. ನಾವು ಏನನ್ನು ಅರಿಯವಲ್ಲ ಎಂದು ಚಿಂತಿಸಬೇಕಾದದ್ದಿಲ್ಲ. ಆದ್ದರಿಂದಲೇ ಭಗವಂತನ ಪ್ರೀತಿಯು ನಮ್ಮ ಮೇಲೆ ಒಂದಿಷ್ಟು, ಅಂದರೆ ಏನನ್ನು ಅರಿಯದಿರುವ ಕಾರಣದಿಂದಾಗಿಯೇ, ಆ ದುರ್ಬಲತೆಯ ಕಾರಣದಿಂದಾಗಿಯೇ ಭಗವಂತನ ಪ್ರೀತಿಯು ನಮ್ಮ ಮೇಲೆ ಒಂದಿಷ್ಟು ಹೆಚ್ಚಾಗಿ ಬಿದ್ದಿರುವುದು. ಹೇಗಾದರೂ ನಮ್ಮನ್ನು ದಂಡೆಗೆ ಸೇರಿಸಬೇಕೆಂದು ಅವನ ಇಚ್ಛೆಯಿರುತ್ತದೆ. ನಾವು ಮಾತ್ರ ಶ್ರದ್ಧೆಯಿಂದ ಪ್ರಾರಂಭಿಸೋಣ. ದಾಸರು ಹಾಡಿರುವಂತೆ, ಸಜ್ಜನ ಸಂಗವ ಮಾಡದಿದ್ದರೂ ನನಗೂ ಆಣೆ, ದುರ್ಜನ ಸಂಗವ ಬಿಡಿಸದಿದ್ದರೆ ನಿನಗೂ ಆಣೆ ಎಂದು ಸತ್ಸಾಧನವನ್ನು ಮಾಡುವುದಕ್ಕೆ ಪ್ರಾರಂಭಿಸೋಣ. ಆಗ ಭಗವಂತನೇ ಕನಿಕರದಿಂದ ನಮ್ಮಲ್ಲಿರುವ ಕುಂದು ಕೊರತೆಗಳನ್ನು ತಿದ್ದುವನು. ಭಗವತ್ ಕಥಾಲಾಪವು ಬಹಳ ಬಹಳ ದೊಡ್ಡದು. ಅದನ್ನು ಮಾಡುತ್ತಿದ್ದರೆ ನಮಗೆ ಸದ್ಬುದ್ಧಿಯು ಸತ್ಸಾಧನವು ಅವಶ್ಯವಾಗಿ ದೊರಕುವವು. ಈ ದಿನ ಭಗವಂತನ ವಿಚಾರಕ್ಕೆ ಒಂದು ಅವಕಾಶವು ಬಂತು, ಅಷ್ಟೇ ನನಗೆ ಸಂತೋಷ. ಇದನ್ನು ಉಪನ್ಯಾಸವೆಂದು ಕರೆಯಬೇಡಿ, ಭಗವತ್ ಕಥಾಲಾಪವಿದು. ಇಂದು ಏಕಾದಶಿ, ಮೈಗೆ ಚೆನ್ನಾಗಿಲ್ಲ. ಆದರೂ ಭಗವಂತನು ನಿಮ್ಮೆಲ್ಲರನ್ನೂ ಇಲ್ಲಿ ಬರಮಾಡಿರುತ್ತಾನೆ. ಭಗವಂತ, ನಿನ್ನ ಸ್ಮರಣೆಗೆ ಅವಕಾಶವನ್ನು ಕೊಡು ಎಂದು ಸತ್ಕಾಲಕ್ಷೇಪವನ್ನು ಮಾಡಿರುತ್ತೇವೆ. ಈ ಸಂದರ್ಭದಲ್ಲಿ ಭಗವಂತನೇ ನಮ್ಮ ಹೃದಯದಲ್ಲಿದ್ದರೆ ಸಾಕು. ಉಪಕ್ರಮ ಉಪಸಂಹಾರಾದಿಗಳು ಹೇಗಾದರೂ ಇರಲಿ, ಭಾಷೆ ವ್ಯಾಕರಣಬದ್ಧವಾಗಿರಲಿ ಇಲ್ಲದಿರಲಿ, ಭಗವಂತನ ಧ್ಯಾನವೊಂದು ಸಾಕು. ಇಂದು ನಾವು ಮಾಡುತ್ತಿರುವುದು ಸಾಮೂಹಿಕ ಧ್ಯಾನವು. ಇಂಥ ಸಾಮೂಹಿಕ ಕಥಾಲಾಪದಲ್ಲಿ ಭಗವಂತನು ತನ್ನ ಅಮೃತ ಹಸ್ತವನ್ನು ನಮ್ಮ ತಲೆಯ ಮೇಲಿಟ್ಟು ಹೇಳುವವನನ್ನು ಕೇಳುವವರನ್ನು ಆನಂದಿಸುವಂತೆ ಮಾಡುತ್ತಾನೆ. ಇನ್ನು ಮುಂದೆ 13ನೇ ಅಧ್ಯಾಯವು ಪ್ರಾರಂಭವಾಗುತ್ತದೆ. ಅದರಲ್ಲಿ ಜ್ಞಾನದ ವಿಚಾರವು ಪ್ರಾರಂಭವಾಗುತ್ತದೆ. ಭಗವದ್ಗೀತೆಯು ಭಗವಂತನು ಹಾಡಿರುವ ಗೀತವು. ಇದರಲ್ಲಿ ಭಗವಂತನ ಭಕ್ತಿಯೇ ತುಂಬಿ ತುಳುಕುತ್ತಿರುವುದು.
ಇಲ್ಲಿ ಜ್ಞಾನವನ್ನು ಹೇಳಿರುವುದೂ ಆತನ ಭಕ್ತಿಗಾಗಿಯೇ. ಜ್ಞಾನವು ಹೆಚ್ಚಿದಷ್ಟು ಭಕ್ತಿಯು ಹೆಚ್ಚುವುದು. ಭಕ್ತಿ ಎಂಬುದು ಆಧ್ಯಾತ್ಮಿಕವಾದ ಸುತ್ತು. ಈ ಹಸಿವು ಹೆಚ್ಚಿದಂತೆಲ್ಲ ಭಗವತ್ ಸ್ವರೂಪವನ್ನು ತಿಳಿಯಬೇಕೆಂಬ ಕುತೂಹಲವು ಇಮ್ಮಡಿಸುತ್ತಿರುವುದು. ಸರಿಯಾಗಿ ನೋಡಿದರೆ ಜ್ಞಾನ ಭಕ್ತಿಗಳು ಒಂದೇ ನಾಣ್ಯದ ಹಿಂದು ಮುಂದುಗಳು. ರೂಪಾಯಿಯ ಮೇಲೆ ಒಂದು ಕಡೆಯಲ್ಲಿ ಸರ್ಕಾರದವರ ಚಿತ್ರವು, ಮತ್ತೊಂದು ಕಡೆಯಲ್ಲಿ 1 ರೂಪಾಯಿ ಎಂಬ ವರ್ಣನೆಯೂ ಇರುವಂತೆ ಭಗವಂತನನ್ನು ನಾವು ಹೃದಯದಲ್ಲಿ ಇಟ್ಟುಕೊಂಡಾಗ ಭಕ್ತಿ ಜ್ಞಾನ ಎರಡೂ ಕೂಡಿಕೊಂಡೇ ಇರುವವು. ಅಡಿಗೆಯ ಪದಾರ್ಥಗಳ ಅರಿವಾದ ಮಾತ್ರದಿಂದ ಹಸಿವು ಅಡಗದು. ಅವುಗಳನ್ನು ಉಟ್ಟು ಉಣ್ಣಬೇಕು, ಆಗಲೇ ತೃಪ್ತಿಯಾಗುವುದು. ಹೀಗೆ ಜ್ಞಾನದಿಂದ ಅರಿತು ಭಕ್ತಿಯಿಂದ ಉಂಡು ತೃಪ್ತನಾಗುವವನೇ ಧನ್ಯನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.